ನಮಸ್ತೆ, mirror Kannadaಗೆ ಸ್ವಾಗತ. ನಾನು darshan aradhya. ಲೈಫಲ್ಲಿ ಕೆಲವು ಸ್ಟೋರಿಗಳನ್ನ ನಾವು ಕೇಳ್ತೀವಿ. ಆ ಕೇಳಿದಂಥ ಕೆಲವು ಸ್ಟೋರಿಗಳು ನಮ್ಗೆ ಎಷ್ಟು ಇನ್ಸ್ಪೈರ್ ಆಗುತ್ತೆ ಅಂದರೆ, ಈ ಸ್ಟೋರಿಗೋಸ್ಕರ ನಾನು ಏನಾದರೂ ಮಾಡಬೇಕು ಅಥವಾ ಈ ಕಥೆಗೋಸ್ಕರ ನಾನು ಏನಾದರೂ ಮಾಡಬೇಕು ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಇನ್ಸ್ಪೈರ್ ಆಗುತ್ತೆ. ಹಾಗೆ ಮಹಾರಾಷ್ಟ್ರದಲ್ಲಿ ನಡೆದಂತಹ ಒಂದು ನೈಜ ಘಟನೆ, ನಿಜವಾದ ಘಟನೆಯನ್ನು ಕೇಳಿ ಕನ್ನಡದ ಒಬ್ಬ ಪ್ರೊಡ್ಯೂಸರು ಅದಕ್ಕೆ ಹಣ ಹಾಕಿ, ಕನ್ನಡದ ಒಬ್ಬ ಡೈರೆಕ್ಟ್ರು ಅದನ್ನು ಕಥೆ ಮಾಡಿ, ಅದನ್ನು ಸಿನಿಮಾ ಮಾಡಿ, ಡೈರೆಕ್ಷನ್ ಮಾಡಿ, ಈಗ ಅದನ್ನು ಕನ್ನಡದ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಒಂದು ಅದ್ಭುತವಾದಂತಹ ಒಂದು ಮುದ್ದು ಮುದ್ದಾದ ಸಿನಿಮಾ ಆಗಿ ನಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಹೆಸರು love you muddu ಅಂತ. ಆ ಸಿನಿಮಾವನ್ನು ನಾನು ನೋಡ್ಕೊಂಡು ಬಂದು ನಿಮಗೆ ಆ ಸಿನಿಮಾ ಬಗ್ಗೆ ನನ್ನ ಒಪಿನಿಯನ್ ಹೇಳೋದಕ್ಕೆ ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಸಿನಿಮಾ ಈ ಸಿನಿಮಾನೇ ಡಿಫ್ರೆಂಟ್. ಯಾಕೆ ಇದು ತುಂಬ ವಿಶೇಷವಾದಂಥ ಒಂದು ಸಿನಿಮಾ ಅಂತ ಕೇಳಿದ್ರೆ, ಅದೇ ಹೇಳಿದ್ನಲ್ಲ, ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ಜೋಡಿಯ, ಅಂದರೆ ಇಬ್ಬರು ಪ್ರೇಮಿಗಳ ನಡುವೆ ನಡೆದಂತಹ ಒಂದು ಘಟನೆ ಆಧಾರಿತ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಒಬ್ಬ ಹುಡುಗ ತನ್ನ ಬದುಕಿನಲ್ಲಿ ಎಲ್ಲದೂ ಇರುತ್ತೆ ಅಂತ ಒಬ್ಬ ಹುಡುಗ ತನ್ನ ತಾಯಿ ಅಂತ ಒಂದು ಹುಡುಗಿಯನ್ನು ಹುಡುಕ್ತಾ ಇರ್ತಾನೆ. ಇಬ್ಬರು ಅಂದರೆ ಆ ಹುಡುಗ ಮತ್ತು ಹುಡುಗಿ ಭೇಟಿಯಾಗಿ ಅವರಿಬ್ಬರ ನಡುವೆ ಪ್ರೀತಿಯಾಗಿ, ಆ ಪ್ರೀತಿ ಇನ್ನೇನು ಸಕ್ಸಸ್ ಆಯಿತು ಅನ್ನುವಂಥ ಟೈಮ್ಗೆ ಬದುಕಿನಲ್ಲಿ ನಡೆಯುವಂಥ ಒಂದು ಅನಿರೀಕ್ಷಿತವಾದಂಥ ಒಂದು ಘಟನೆ ಅವರಿಬ್ಬರ ಬದುಕನ್ನು ತಲ್ಲಣಗೊಳಿಸುತ್ತೆ. ಇಬ್ಬರ ಬದುಕು ಸ್ಕ್ಯಾಟರ್ ಆಗುತ್ತೆ ಅಥವಾ ಒಂದು ದೊಡ್ಡ ಟರ್ನನ್ನು ತಗೊಳುತ್ತೆ. ಆ ಟರ್ನ್ ಏನು, ಆ ಟರ್ನಿಂದ ಅವರಿಬ್ಬರ ಬದುಕಿನಲ್ಲಿ ಏನಾಯಿತು ಮತ್ತು ಅವರಿಬ್ಬರು ಮುಂದೆ ಏನಾದರು ಅನ್ನುವಂಥ ಒಂದು ಬಹಳ ಕುತೂಹಲಕರವಾದಂತಹ ಒಂದು ಘಟನೆಯನ್ನು ಇಟ್ಟುಕೊಂಡು ಮಾಡಿರುವಂತಹ ಒಂದು ಸಿನಿಮಾ. ಈ ಸಿನಿಮಾ ಬಹಳಷ್ಟು ಪ್ರೀತಿ ಬಗ್ಗೆ ಮಾತಾಡುತ್ತೆ ಮತ್ತು ಪ್ರೀತಿಯ ವಿವಿಧ ಆಯಾಮಗಳ ಬಗ್ಗೆ ಮಾತಾಡುತ್ತೆ. ಪ್ರೇಮಿಗಳು ಅಥವಾ ಅವರ ತಂದೆ ತಾಯಿ ಮತ್ತು ಜಗತ್ತಿನಲ್ಲಿ ಪ್ರೀತಿಗಿರುವಂಥ ಸ್ಥಾನ, ಇದೆಲ್ಲದ್ರ ಬಗ್ಗೆ ಬಹಳ ವಿಭಿನ್ನ ವಿಭಿನ್ನವಾದಂಥ ಕಾಲಘಟ್ಟದಲ್ಲಿ ವಿಭಿನ್ನ ವಿಭಿನ್ನವಾದಂಥ ಒಂದು ಸಿಚುಯೇಷನ್ಗಳಲ್ಲಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಡೈರೆಕ್ಟರ್ ಟ್ರೈ ಮಾಡಿದ್ದಾರೆ. ಅದಕ್ಕೆ ತಕ್ಕನಾದಂತಹ ಒಂದು ನಮ್ಮ ಕರ್ನಾಟಕದಲ್ಲೇ ಇಡೀ ಸಿನಿಮಾ ಕರ್ನಾಟಕದಲ್ಲೇ ಶೂಟ್ ಆಗಿದೆ. ಕರ್ನಾಟಕದ ಕೆಲವೊಂದು ಪ್ಲೇಸಸ್ ಇದೆ. ಆ ಪ್ಲೇಸಸ್ಗಳನ್ನ ಎಷ್ಟೊಂದು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ, ಈ ಸಿನಿಮಾದಲ್ಲಿ ಹೈಲೈಟ್ಸ್ ಏನು ಅಂದರೆ ಲೊಕೇಶನ್ಸ್. ಸೊ ಬಹಳ ಚಂದ ಚಂದ ಲೊಕೇಶನಲ್ಲಿ ಈ ಸಿನಿಮಾವನ್ನು, ಅದು ಕರ್ನಾಟಕದಲ್ಲೇ, ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದ ಕೆಲವು ಕರಾವಳಿಯ ಭಾಗದಲ್ಲಿ ಶೂಟ್ ಮಾಡಿರುವಂಥ ಸಿನಿಮಾ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಮೊದಲನೇದಾಗಿ ಈ ಸಿನಿಮಾವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಕುಮಾರ್ ಸರ್, ನಿರ್ದೇಶಕರಾದಂಥ ಕುಮಾರ್ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಬಹಳ ಅದ್ಭುತವಾಗಿ ಇರುವಂಥ ಒಂದು ಕಥೆಯನ್ನು ಆಯ್ಕೆ ಮಾಡಿಕೊಂಡು ಆ ಕಥೆಗೆ ಹಣ ಹಾಕಿ ಆ ಕಥೆಯನ್ನು ಪ್ರೊಡ್ಯೂಸ್ ಮಾಡಿರುವಂತಹ ಕಿಶನ್ ಅವರು ಕೂಡ ಅಷ್ಟೇ ಗ್ರೇಟ್ ಆಗ್ತಾರೆ. ಇವರಿಬ್ಬರ ಪ್ರಯತ್ನಕ್ಕೆ ಬಹಳ ಚಂದ ಜೀವ ತುಂಬಿರೋರು ಕಲಾವಿದರುಗಳು ಮತ್ತು ಇಡೀ ತಂಡ. ಕಲಾವಿದರಲ್ಲಿ ಈ ಸಿನಿಮಾದ ಹೀರೋ ಸಿದ್ದು ಮೂಲಿಮನೆ, ನಿಮ್ಗೆ ಗೊತ್ತೇ ಇದೆ. ಸಿದ್ದು ಮೂಲಿಮನೆಯವರು ಒಬ್ಬ ಒಳ್ಳೆಯ ನಟ, ಜೊತೆಗೆ ಹೀರೋಯಿನ್ ಇರ್ಬೋದು, ಮತ್ತು ಕೆಲವು ಪೋಷಕ ಪಾತ್ರಗಳು, ಇನ್ನೇನು ಹೆಸರಿರುವಂತಹ ಬಹಳಷ್ಟು ಸಿನಿಮಾಗಳನ್ನು ನೀವು ನೋಡಿರುವಂಥ ಬಹಳಷ್ಟು ಕಲಾವಿದರನ್ನ ಈ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ. ಈ ಸಿನಿಮಾವನ್ನ ನೋಡಿದಾಗ ನನಗನ್ಸಿದ್ದೇನೆಂದ್ರೆ, ಫಸ್ಟ್ ಹಾಫ್ನಲ್ಲಿ ನಿಮಗೆ ಸಿನಿಮಾ ಬೇರೆ ಬೇರೆ ರೀತಿ, ಅಂದರೆ ಕಾಮಿಡಿ ಇರಬಹುದು ಅಥವಾ ಒಂದು ಸೆಟಲ್ಡ್ ಆಗಿ ತಗೊಂಡೋಗುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆ ಸಿನಿಮಾದ ಮ್ಯೂಸಿಕ್, ಫಸ್ಟ್ ಹಾಫಲ್ಲಿ ಬರುವಂಥ ಸಾಂಗ್ಗಳು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಆದರೆ ಸೆಕೆಂಡ್ ಹಾಫ್ನಲ್ಲಿ ಬರುವಂಥ ಮ್ಯೂಸಿಕ್ ಏನಿದೆ ಅದು ಖಂಡಿತವಾಗ್ಲೂ ಎಲ್ಲರಿಗೂ ಟಚ್ ಆಗುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾ ನಿಮ್ಮನ್ನು ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ನೀವು ಫಸ್ಟ್ ಹಾಫ್ನಲ್ಲಿ ನೋಡಿರುವ ಸಿನಿಮಾನೇ ಬೇರೆ, ಸೆಕೆಂಡ್ ಹಾಫ್ನಲ್ಲಿ ನೋಡುವ ಸಿನಿಮಾನೇ ಬೇರೆ. ಆ ಮಟ್ಟಕ್ಕೆ ನಿಮ್ಮನ್ನು ಬೇರೆ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ. ಎಂಥ ಕಲ್ಲು ಹೃದಯದವರೇ ಆದರೂ ಕೂಡ ಒಂದು ನಿಮಿಷ ಕಣ್ಣೀರಾಗ್ತಾ ಇರೋದಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟದ ಒಂದು ತೀವ್ರತೆ, ಭಾವ ತೀವ್ರತೆಯನ್ನು ಸೆಕೆಂಡ್ ಹಾಫ್ನಲ್ಲಿ ತುಂಬುವ ಪ್ರಯತ್ನವನ್ನು ನಿರ್ದೇಶಕರು ಮಾಡಿದ್ದಾರೆ. ಆ ಪ್ರಯತ್ನದಲ್ಲಿ ನಿರ್ದೇಶಕರು ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಕೂಡ ಆಗಿದ್ದಾರೆ. ಇವನ್ ನಾನು ಕೂಡ ಅದನ್ನು ನೋಡಿದಾಗ ಭಾವುಕ ಆದೆ. ನನ್ನ ಜೊತೆ ಇದ್ದಂಥ ಅಷ್ಟು ಜನ ಭಾವುಕರಾದರು. ನೀವು ಕೂಡ ಈ ಸಿನಿಮಾವನ್ನು ಒಂದ್ಸಲ ಆರಾಮಾಗಿ ನೋಡಬಹುದು. ಯಾರೇ ಆದರೂ ಕೂಡ ಈ ಸಿನಿಮಾವನ್ನು ನೋಡ್ಬೋದು. ನಾನು ಯಾಕೆ ಈ ಸಿನಿಮಾವನ್ನು ನೋಡಬೇಕು ಅಂತ ಕೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಸಿನಿಮಾನ ಬೇರೆ ಬೇರೆ ರೀತಿ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಆದರೆ ಆ ಸಿನಿಮಾ ಮಾಡಬೇಕಾದಂತಹ ಮೂಲ ಉದ್ದೇಶ ಏನಂದ್ರೆ, ಅದು ನಮ್ಮೊಳಗಿನ ಭಾವನೆಗಳನ್ನು ಕೆಣಕುವಂಥ ಕೆಲಸವನ್ನ ಮಾಡಬೇಕು, ನಮ್ಮನ್ನ ಆಲೋಚನೆಗೆ ಹಚ್ಚುವಂಥ ಕೆಲಸವನ್ನ ಮಾಡಬೇಕು. ಅದರಲ್ಲೂ ಆ ಮನುಷ್ಯನ ನಡವಳಿಕೆ, ಮನುಷ್ಯನ ಭಾವನೆಗಳ ಬಗ್ಗೆ ನಾವು ಆಲೋಚನೆ ಮಾಡುವಂಥ ಒಂದು ಕೆಲಸವನ್ನ ಮಾಡಬೇಕು. ಅಂಥ ಒಂದು ಕೆಲಸದಲ್ಲಿ ಈ ಸಿನಿಮಾದ ಸೆಕೆಂಡ್ ಹಾಫ್ ಬಹಳ ಚೆನ್ನಾಗಿ ಸಕ್ಸಸ್ಫುಲ್ ಆಗಿದೆ. ಸಿನಿಮಾದ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಇದರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಇನ್ನು ಸಿದ್ದು ಮೂಲಿಮನೆಯವ್ರ ಬಗ್ಗೆ ಹೇಳೋದೇ ಬೇಡ. ಸಿದ್ದು ಮೂಲಿಮನೆಯವರು ಇದಕ್ಕೆ ಬಹಳ ಚೆನ್ನಾಗಿ, ತುಂಬ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಒಳ್ಳೆ ಪ್ರೇಮಿಯ ಪಾತ್ರವನ್ನು ಸಿದ್ದು ಮೂಲಿಮನೆಯವರು ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಸಾಂಗ್ಸ್ ನನಗೆ ಬಹಳ ಟಚ್ ಆಯಿತು. ಈ ಸಾಂಗ್ಸ್ನಲ್ಲಿ ಅವರು ಬಳಸಿರುವಂತಹ ಪ್ರತಿ ಏನು ಲಿರಿಕ್ಸ್ ಇರಬಹುದು, ಮ್ಯೂಸಿಕ್ ಇರ್ಬೋದು, ಎಲ್ಲದೂ ನನಗೆ ಬಹಳ ಇಷ್ಟ ಆಯಿತು. ಎಸ್ಪೆಷಲಿ ಲೊಕೇಶನ್ಸ್ ನನಗೆ ಇಷ್ಟ ಆಯಿತು. ಈ ಸಿನಿಮಾ ಯಾಕೆ ನೋಡಬೇಕು ಅಂತ ನೀವೇನಾದರೂ ಕೇಳಿದ್ರೆ, ಈ ಸಿನಿಮಾದಲ್ಲಿ ನಿಮ್ಗೆ ಏನೇನು ಸಿಗತ್ತೆ ಅಂದರೆ, ನೀವು ಸಿನಿಮಾ ಚೆನ್ನಾಗಿದೆ ಅಂತಂತೂ ಹೇಳ್ತೀರಿ ಹೊರಗೆ ಬಂದ ಮೇಲೆ, ಅದಂತೂ ನಿಜ. ಈ ಸಿನಿಮಾದಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂದರೆ, ಒಂದು ಪ್ರೀತಿಯ ಬಗ್ಗೆ, ಅಂದರೆ ಪ್ರೀತಿ ಹೇಗೆ ನಡೆದುಕೊಳ್ಬೇಕು, ಪ್ರೀತಿಯನ್ನು ನಾವು ಹೇಗೆ ಉಳಿಸ್ಕೋಬೇಕು, ಆ ಪ್ರೀತಿ ಅಂದರೆ ಏನು, ಈ ರೀತಿಯಾದಂಥ ಒಂದಷ್ಟು ವಿಚಾರವನ್ನು ನೀವು ತಗೊಂಡು ಸಿನಿಮಾದಿಂದ ಹೊರಗೆ ಬರ್ತೀರಿ. ಅಂತ ಒಂದು ಅದ್ಭುತವಾದಂಥ ಪ್ರಯತ್ನ ಮಾಡಿರುವಂಥ ನಮ್ಮ ಕನ್ನಡದ ತಂಡಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸಲೇಬೇಕು ಅನ್ನೋ ಕಾರಣಕ್ಕೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನವೆಂಬರ್ 7ನೇ ತಾರೀಕು, ಅಂದರೆ ಇದೇ ಶುಕ್ರವಾರ ತೆರೆಗೆ ಬರ್ತಾ ಇದೆ. ದಯವಿಟ್ಟು ಸಮಯ ಮಾಡಿಕೊಂಡು ಎಲ್ಲರೂ ಒಂದ್ಸಲ ಈ ಸಿನಿಮಾವನ್ನು ನೋಡಿ ನಮ್ಮ ಕನ್ನಡದ ಒಂದು ಹೊಸ ಪ್ರಯತ್ನಕ್ಕೆ ಬೆಂಬಲವನ್ನು ಕೊಡಿ. ಮತ್ತು ಇದರಲ್ಲಿ ಇನ್ನೊಂದು ಹೇಳಲೇಬೇಕಾದಂಥ ವಿಷಯ ಏನಂದರೆ, ಈ ಸಿನಿಮಾದ ಪ್ರಮೋಷನ್ಸ್ ಟೈಮಲ್ಲಿ ಈಗ ನಾನು ನೋಡಿದಂಥ ಶೋಗೂ ಕೂಡ ಈ ಸಿನಿಮಾದ ಕಥೆಗೆ ಸ್ಫೂರ್ತಿಯಾಗಿರುವಂತಹ ರಿಯಲ್ ಜೋಡಿ ಬಂದಿದ್ರು. ಅವರಿಬ್ಬರನ್ನ ನೀವು ಈಗಾಗಲೇ ಬಹಳಷ್ಟು ಕಡೆ ರೀಲ್ಸಲ್ಲೆಲ್ಲ ನೋಡಿರಬಹುದು ಅಥವಾ ನೋಡ್ದೇನೂ ಇರಬಹುದು. ಈಗಲಾದರೂ ನೋಡಿ ಒಂದ್ಸಲ, ನಿಮಗೆ ಗೊತ್ತಾಗುತ್ತೆ ಅವರಿಬ್ಬರು ಎಷ್ಟು ಮುದ್ದು ಮುದ್ದಾಗಿದ್ದಾರೆ, ಅವರಿಬ್ಬರ ಜೋಡಿ ಎಷ್ಟು ಚೆನ್ನಾಗಿದೆ, ಮತ್ತು ಅವ್ರ ಬದುಕಿನಲ್ಲಿ ನಡೆದಿರುವಂಥ ಆ ಘಟನೆ ಆದರೂ ಏನು, ಆ ಘಟನೆಯಿಂದ ಅವ್ರ ಬದುಕಿನಲ್ಲಿ ಏನೇನೆಲ್ಲ ಆಯಿತು ಅನ್ನುವಂಥ ಕಥೆಯನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿ.
ಅವರಿಬ್ಬರಿಗೂ ಒಳ್ಳೇದಾಗಲಿ. ಅವರಿಬ್ಬರನ್ನ ನಾನು ಸಿನಿಮಾ ಮುಗಿದ ನಂತರ ಅವರಿಬ್ಬರು ಅಲ್ಲಿ ಬಂದಿದ್ರು, ಅವರಿಬ್ಬರನ್ನ ಭೇಟಿ ಮಾಡಿದ್ವಿ ನಾವು. ಭೇಟಿ ಮಾಡಿ ಅವ್ರನ್ನ ನೋಡಿದಾಗಲೂ ಕೂಡ ನನಗೆ ಕಣ್ಣೀರು ತಡ್ಕೊಳ್ಳಿಕ್ಕಾಗಲಿಲ್ಲ. ಅದು ಯಾಕೆ ಅಂತ ನಿಮಗೆ ಅವರಿಬ್ಬರನ್ನ ನೋಡಿದಾಗ ಗೊತ್ತಾಗುತ್ತೆ. ಸೊ ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಬ್ಬರ ಬಗ್ಗೆ ತಿಳ್ಕೊಳ್ಳಿ. ಜೊತೆಗೆ ಸಿನಿಮಾ ಚಿತ್ರಮಂದಿರಗಳಲ್ಲಿ ಹೋಗಿ ಈ ಸಿನಿಮಾವನ್ನು ನೋಡುವ ಪ್ರಯತ್ನವನ್ನು ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.